ನಿನ್ನೆ ಸಾಯಂಕಾಲ ಸಭಾಪತಿಯವರು ನಾನು ಮಾತನಾಡಿರ್ತಕ್ಕಂಥದ್ದು ಕಡಲದಿಂದ ತೆಗಿಬೇಕು ಅಂತೇಳಿ ನಿನ್ನೆನೆ ಆದೇಶ ಕೊಟ್ಟರು. ಈಗ ಹೊಸದಾಗಿ ತಾವು ಏನು ಕೊಟ್ಟಿಲ್ಲ. ಇವತ್ತು ಸಂಧಾನ ಆಗಿ ಏನು ತೀರ್ಮಾನ ಆಯಿತು ಸಭಾಪತಿಯವ್ರ ಇದರಲ್ಲಿ ಚೇಂಬರಲ್ಲಿ ಆಯಿತು, ನೀವು ಫಸ್ಟು ವಿಷಾದ ವ್ಯಕ್ತಪಡ್ರಿ, ಆಮೇಲೆ ಅವರು ಮಾಡ್ತಾರೆ ಅಂತ ಹೇಳಿ. ಇವತ್ತು ಬರ್ತಕ್ಕಂಥ ಪ್ರಶ್ನೆ ಏನಂತ ಹೇಳಿದ್ರೆ, ರೈಟ್, ನಾನು ತಪ್ಪು ಮಾಡಿದ್ರೆ ಅವರು ತಪ್ಪು ಮಾಡ್ಬೇಕಾ? ಆಯ್ತು, ನಾವು ಮಾತನಾಡಿದ್ದೇನು ಆಯ್ತು, ಅದ್ರ ಬಗ್ಗೆ ನಾವು ಚರ್ಚೆಗೆ ಹೋಗಲ್ಲ. ಬಟ್ ಬಂದು ಮಾತನಾಡೋದು ಏನೋ, ಒಬ್ಬ ವ್ಯಕ್ತಿಗೆ ಒಬ್ಬ ಎಷ್ಟು ಹಕ್ಕು ಅವ್ರಿಗಿದೆ ಅಷ್ಟೇ ಹಕ್ಕು ನನಗೂ ಇದೆ. ಈ ದೇಶದಲ್ಲಿರ್ಲಿ, ಈ ಸದನದಲ್ಲಿರ್ಲಿ, I am also a senior man. I have come at 1989, not now. I am a 4 time term members of this house. You cannot just call me Pakistan ನಾಲ್ಗೆ ಅಂತ ಹೇಳಕ್ಕೆ what right you have?
ಇಲ್ಲಿ ಮಾತಾಡ್, ಇಲ್ಲಿ ನಮ್ಮನ್ನ ಪೀಠ ನೋಡಿ, ಇಲ್ಲಿ
What right you have? ಮಾತಾಡ್ಬಿಟ್ಟು ಇವತ್ತು ನಾನು ಅವ್ರ ಅಪರಾಧಿ ಸ್ಥಾನದಲ್ಲಿದ್ದಾರೆ. ಯಾವ ಅಪರಾಧಿ ಸ್ಥಾನದಲ್ಲಿ ನಾವಿರೋದು? ನಾವು ಯಾವ ಅಪರಾಧಿ ಸ್ಥಾನದಲ್ಲಿ ನಾವು ಇರೋದು? ಸೊ ಇದನ್ನ ಸರಿಗಿಲ್ಲ. ಸಭಾಪತಿಯವರು ಸಹ he should know that when he can do, then ನಮ್ಮನ್ನ ಕನ್ವಿನ್ಸ್ ಮಾಡಬೇಕು. ಇಲ್ಲ ಅಂದ್ರೆ ನನ್ಗೆ ಅವಕಾಶ ಕೊಡಿ, ನಾನು ಇನ್ನೂ ಒಂದು ಭಾಷಣ ಮಾಡ್ತೀನಿ, ಯಾತಕ್ಕಾಗಿ ನಾನು ಆ ರೀತಿ ಅಂದೆ ಅಂತೇಳಿ ನಾನು ವಿಷಾದ ಪಡೆದಿರೋದನ್ನ ವಾಪಸ್ ತಗೊಳ್ತೀನಿ, ಮತ್ತೆ ಒಂದು ಭಾಷಣ ಮಾಡ್ತೀನಿ, ನಾನು ಅವಕಾಶ ಕೊಡಿ.
ಓಕೆ,
ಮತ್ತೆ ನೀವು ಸಭಾಪತಿಯವರ ಕರೆಸ್ಬಿಟ್ಟು ಸಂಧಾನ ಮಾಡಿ ಈ ರೀತಿ ಮೋಸ ಮಾಡ್ಲಿಕ್ಕಾಗ್ತದ?
ಆಯ್ತು, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಹೇಳಿ ಹೇಳಿ.
ಸಭಾಪತಿಯವರೇ, ತಾವು ಕಡತದಿಂದ ಏನೇನು ತಪ್ಪಾಗಿದಾವೆಲ್ಲ ತೆಗ್ದೀವಿ ಅಂತ ಹೇಳಿದಿರಿ, ಹೌದಾ? ಅವರು ಆಗಿರೋ ಪಂಚಾಯತಿ ವಿಚಾರದಾಗೆ ಇಬ್ಲಾರಲ್ಲಿನೂ ವಿಷಾದ ವ್ಯಕ್ತಪಡಿಸ್ಬೇಕಂತ ಹೇಳಿದರು ಅಧ್ಯಕ್ಷರು, ಸಭಾಪತಿಯವರು, ಹೌದಾ? ಒಂದು ಸರ್ತಿ ನಮ್ಮ ಕಡೆಯಿಂದ ವಿಷಾದ ವ್ಯಕ್ತಪಡಿಸಿದ್ದೀವಿ ನಾವು, ಆ ಕಡೆಯಿಂದ ವಿಷಾದ ವ್ಯಕ್ತಪಡಿಸಿಲ್ಲ. ಅದಕ್ಕೆ ಅದು ಹೆಂಗೆ ಕಡತದಿಂದ ತೆಗೆದ್ರು, ಇವ್ರು ವಿಷಾದ ವ್ಯಕ್ತಪಡಿಸಿದ್ದು ತೆಗೆದ್ಬಿಡ್ರಿ, ಅದು ಸಾಕಿಷ್ಟೇ, ಬೈಕ್ ಬೇರೆ ಮಾತು ಬೇಡ. ವಿಷಾದ ವ್ಯಕ್ತಪಡಿಸಿದಾರಲ್ಲ, ಆ ಕಡತದಿಂದ ತಗೊಳ್ರಿ, ವಾಪಸ್ ತಗೊಂತೇವೆ ನಾವು, ವಾಪಸ್ ತಗೊಳೋದು ಮತ್ತೇನೈತೆ?
ತಿಮ್ಮಯ್ಯನವ್ರು ಹೇಳಿ, ತಿಮ್ಮಯ್ಯನವ್ರು. ಆಯ್ತು, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ತಿಮ್ಮಯ್ಯನವ್ರು.
ಅದಾದ್ಮೇಲೆ ಮತ್ತೇನು ಬೇಡ ಬೇಡಲ್ಲ.
ಸಭಾಪತಿಗಳೇ, ಧನ್ಯವಾದಗಳು. ತಾವು ನ್ಯಾಯಾಧೀಶರ ಪೀಠದಲ್ಲಿ ಕುಳಿತಿದ್ದೀರಿ. ಈಗ ಇಬ್ಬರ ಬಗ್ಗೆ ಇಲ್ಲಿ ಬೆಳಗ್ಗೆಯಿಂದ ನಡೀತಾ ಇದೆ. ಒಂದು Naseer ಅಹಮದ್ ಮತ್ತು CT Ravi ಅವರು. Naseer ಅಹಮದ್ ಅವರು ಕ್ಷಮೆ ಕೇಳಿದ್ರು, ವಿಶ್ವಾಸ ವ್ಯಕ್ತಪಡಿಸಿದ್ರು, ಆಯಿತು. ಅದೇ ರೀತಿ CT Ravi ಅವರು ಕೇಳಬೇಕಲ್ವಾ? ಅದು ಅಷ್ಟೇ ನೀವು ಕೇಳ್ತಾ ಇರೋದು ನಾವಿಲ್ಲಿ. ಅದನ್ನು ಅವ್ರು ಹೇಳಿ, ನೀವು ಅದು ಹೇಳಿಸ್ಬಿಡಿ, ಅಷ್ಟೇ ಅಷ್ಟೇ ಬೇಕಾಗಿರೋದು ನಮಗಿಲ್ಲಿ.
ನಾಗರಾಜ್.
ಸಭಾಪತಿಗಳೇ, ನನಗೆ ಬೇಜಾರಾಗಿರೋದು ಅಂತಂದರೆ ಪೀಠವು ಅಷ್ಟೊಂದು ಮನವಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ಪೀಠಕ್ಕೆ ತನ್ನದೇ ಅಂತ ಗೌರವ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಮನವಿ ಮಾಡ್ತೀವಿ, ನಾವು ಮನವಿ ಮಾಡ್ತೀವಿ, ವಿಷಾದ ಕೇಳಿದ್ರೆ ಯಾಕೆ ಹೇಳಬೇಕು? ಪೀಠ ಅಷ್ಟೊಂದು ವೀಕ್ ಆಗಬಾರ್ದು ಅಂತಕ್ಕಂಥ ನನ್ನ ಅನಿಸಿಕೆ. ಈಗ ನಿನ್ನೆ ನಡೆದಂಥ ಘಟನೆಗಳ ಬಗ್ಗೆ ಯಾರಿಗೂ ಕೂಡ ಶೋಭೆ ತಕ್ಕಂಥ ಅಲ್ಲ ಅಂತ ಹೇಳಿದ್ರು, ಅವರು ಕೂಡ ಹೇಳಿದ್ರು ನಾನು ಆ ಅರ್ಥದಲ್ಲಿ ಹೇಳಿಲ್ಲ ಅಂತ ಹೇಳಿದ್ರು, ವಿಷಾದ ವ್ಯಕ್ತಪಡಿಸಿದ್ರು, ಅವ್ರು ದೊಡ್ಡತನವನ್ನು ತೋರಿಸಿದ್ರು. ಇವರು ಕೂಡ ಸೀನಿಯರ್ ಆಗಿ, ಇವರು ಕೂಡ ಮಾಜಿ ಮಂತ್ರಿಗಳಾಗಿರ್ತಕ್ಕಂಥವ್ರು, ಇವರು ಕೂಡ ಸದನಕ್ಕೋಸ್ಕರ ಈ ಸದನ ಚೆನ್ನಾಗಿ ನಡೀಬೇಕು, ಈ ರಾಜ್ಯಕ್ಕೆ ನಾವು ಶೋಭೆ ಥರ ಕೆಲಸ ಮಾಡಬೇಕು ಅಂತೇಳಿ ನಾನು ಕೂಡ ವಿಷಾದ ವ್ಯಕ್ತಪಡಿಸ್ತೀನಿ ಮಾತು ಹೇಳಿದ್ರೆ ಏನು ಆಕಾಶ ಕಳಚಿ ಬೀಳೋದಿಲ್ಲ. ಹಾಗಾಗಿ ನಾನು ಕೇಳ್ತಾ ಇರ್ತಕ್ಕಂಥದ್ದು ಈಗಲೂ ಕೂಡ ಮನವಿ ಮಾಡ್ತೀನಿ ಸದನದ ಮೂಲಕ. ಮಾನ್ಯ CT Ravi ಅವರು ಕೂಡ ಹಿರಿಯರಿದ್ದಾರೆ, ಮಾಜಿ ಮಂತ್ರಿಗಳಿದ್ದಾರೆ, ಸದನಕ್ಕೋಸ್ಕರ ಮತ್ತು ಮುಂದಿನ ನಡವಳಿಕೆಗಳು ನಡೀಲಿಕ್ಕೋಸ್ಕರ ಅವರು ಕೂಡ ವಿಷಾದ ವ್ಯಕ್ತಪಡಿಸತಕ್ಕಂಥ ಮನವಿಯನ್ನು ನಾವು ಕೂಡ ಮಾಡ್ತೇವೆ. ಆದರೆ ಅದು ನ್ಯಾಯ ಅಂತಕ್ಕಂಥದ್ದು ಎರಡೂ ಕಡೆ ಸಮತೋಲನವಾಗಿರಬೇಕೇ ಹೊರತು ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಆಡ್ತಕ್ಕಂಥದ್ದು ಸರಿಯಲ್ಲ ಅಂತಕ್ಕಂಥ ಹೇಳ್ತೀನಿ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಪೀಠ ತನ್ನದೇ ಆದ ಗೌರವವನ್ನು ಉಳಿಸ್ಕೊಂಡು ಬಂದಿರತಕ್ಕಂಥದ್ದು. ತಾವಾಗ್ಲಿ ಸಭಾಪತಿಗಳು ಬೆಳಗಿದ್ದವರಾಗ್ಲಿ ಇಬ್ಬರು ಕೂಡ ಮನವಿ ಮಾಡ್ತಕ್ಕಂಥದ್ದು it was literally looking like begging with him. Why should you do that? ಯಾವ ಕಾರಣಕ್ಕೋಸ್ಕರ ನಾವು ಇನ್ನೊಬ್ಬರನ್ನ, ನಾನೇ ಇರಲಿ ಇನ್ನೊಬ್ಬರೇ ಇರಲಿ, ಯಾರಿಗೂ ಕೂಡ ನಾವು ನೀವು ಹೀಗೆ ಮಾಡಿ ಹೀಗೆ ಮಾಡಿ ಮನವಿ ಮಾಡ್ತೀನಿ. ಪೀಠ ಎಂದು ಯಾರಿಗೂ ಮನವಿ ಮಾಡೋ ಅವಶ್ಯಕತೆನೇ ಇಲ್ಲ. ತಾವು ಆದೇಶ ಮಾಡಬೇಕಾಗ್ತದೆ, ಅದನ್ನ ಪಾಲನೆ ಮಾಡಬೇಕಾಗ್ತದೆ. ಅದೇ ಪೀಠದ ಗತ್ತು ಗೌರವನ ಮಾತು ಹೇಳ್ತೀನಿ, ಸಂವಿಧಾನಕ್ಕೆ ಗೌರವ ಕೊಡಬೇಕು. ಇವ್ರಿಗೆ ಹೇಳ್ತಾ ಇದ್ದಾರೆ, ಈಗ ಪೌರತ್ವದ ಬಗ್ಗೆ ಹೇಳ್ತಾ ಇದ್ರು, ಸಿಟಿಸನ್ಶಿಪ್ ಬಗ್ಗೆ ಹೇಳ್ತಾ ಇದ್ರು. ಯಾರು ಈ ದೇಶದಲ್ಲಿ ಹುಟ್ಟು ಅವರೆಲ್ಲರೂ ಕೂಡ ಭಾರತಾಂಬೆಯ ಮಕ್ಕಳೇ ಆಗಿರ್ತಾರೆ ಹೊರತು ಪಾಕಿಸ್ತಾನ ಮಕ್ಕಳಾಗ್ಲಿಕ್ಕೆ ಸಾಧ್ಯವಿಲ್ಲ. ಯಾವ ನಾಲ್ಗೇನು ಪಾಕಿಸ್ತಾನ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾರು ಕೂಡ ಭಾರತೀಯರು ಅಲ್ಲದೆ ಇರೋಲ್ಲ, ಎಲ್ಲರೂ ಭಾರತೀಯರಾಗಿರೋದ್ರಿಂದ ನೀವು ಆದೇಶವನ್ನು ಕೊಡಬೇಕಾಗ್ತದೆ. ಇವರು ವಿಷಾದ ವ್ಯಕ್ತಪಡಿಸಿದ್ರೆ ಸದನಕ್ಕೋಸ್ಕರ ಇವರು ಕೂಡ ವಿಷಾದ ವ್ಯಕ್ತಪಡಿಸಿದ್ರೆ ಆದ್ರೆ ನಿಜವಾಗ್ಲೂ ಕೂಡ ಅವರಿಬ್ಬರು ಕೂಡ ದೊಡ್ಡದನ ತೋರ್ಪಡಿಕೆ ಆದಂಗೆ ಆಗ್ತದೆ. ಆ ಕಾರಣಕ್ಕೋಸ್ಕರವಾಗಿ ಮಾನ್ಯ ಸಭಾಪತಿಗಳು ಮನವಿ ಮಾಡ್ತೇವೆ, ಆ ಪೀಠದ ಗೌರವವನ್ನ ನೀವು ತಗ್ಗಿಸಬಾರ್ದು, ಆದೇಶ ಮಾಡಬೇಕಂತ ಮನವಿಯನ್ನು ಮಾಡ್ತಾ ಇದ್ದೀನಿ.
ಇದು Asianet news network ಪ್ರಸ್ತುತಿ.